Hi hello friends, welcome to Bhavya Gowda YouTube channel. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವಾಗ ಕಾಫಿ ಟೈಮ್ ಆಗಿರೋದ್ರಿಂದ ಯಾರ್ಯಾರು ಕಾಫಿ ಈ ಟೈಮಲ್ಲಿ ಕುಡಿತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ ನಾನು ಏನ್ ಮಾಡ್ಬೇಕು ಅನ್ಕೊಂಡಿದೀನಿ ಅಂತಂದ್ರೆ, ಏನಾದ್ರೂ ಸ್ನ್ಯಾಕ್ಸ್ ನ ಪ್ರಿಪೇರ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಮನೇಲೇನೆ ಇನ್ಸ್ಟಂಟ್ ಆಗಿ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ನಾವು ಪಾಪ್ಕಾರ್ನ್ ನ ಮಾಡ್ಬೋದು. ಅದನ್ನ ಹೇಗೆ ಮಾಡೋದು ಅಂತ ಅನ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಪಾಪ್ಕಾರ್ನ್ ಎಲ್ಲರಿಗೂ ಇಷ್ಟ ಆಗುತ್ತೆ, ನನಗೂ ತುಂಬಾ ಇಷ್ಟ, ಅಂಡ್ ಚಿಕ್ಕ ಚಿಕ್ಕ ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಅಂಡ್ ಮೂವಿ ನೋಡ್ಬೇಕಾದ್ರೆಲ್ಲ ಅದೊಂಥರ ಟೈಮ್ ಪಾಸ್, ಅದಿದ್ರೇನೆ ಮೂವಿನ ಚೆನ್ನಾಗೆ ಎಂಜಾಯ್ ಮಾಡ್ಕೊಂಡು ನೋಡ್ಬೋದು. ಅಂಡ್ ಮಾಲ್ಗಳೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಅಂಡ್ ನಾವು ಹೊರಗಡೆ ತಗೊಂತೀವಿ ಅಂತಂದ್ರೂ ಅರೌಂಡ್ ಫಾರ್ಟಿ ಟು ಫಿಫ್ಟಿ rupee ಆಗುತ್ತೆ. ಅದೇ ಫಾರ್ಟಿ ಟು ಫಿಫ್ಟಿಗೆ ನಾವು ಕಾರ್ನ ತಂದು ಮನೆಯಲ್ಲಿ ಪಾಪ್ಕಾರ್ನ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಸೊ ಬನ್ನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಬರೋಣ. ಪಾಪ್ಕಾರ್ನ್ ಮಾಡೋದಕ್ಕೆ ನಮಗೆ ಬೇಕಾಗಿರುವಂತಹ ಮಿನಿಮಲ್ ಇಂಗ್ರೀಡಿಯೆಂಟ್ಸು, ಇಲ್ಲಿ ನಾನು ಕಾರ್ನ ಸ್ವಲ್ಪ ತಗೊಂಡಿದ್ದೀನಿ, ಎಣ್ಣೆ, ಉಪ್ಪು, ಅರ್ಶಿನದ ಪುಡಿ ಮತ್ತು ಚಿಲ್ಲಿ ಪೌಡರ್. ಇದಿಷ್ಟೇ ನಮಗೆ ಬೇಬಿ ಕಾರ್ನ್ ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಇವಾಗ ನಾನು ಸ್ಟವ್ನ ಆನ್ ಮಾಡಿಕೊಂಡು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಆಯಿಲನ್ನು ಹಾಕೋತಾ ಇದ್ದೀನಿ. ನಾನು ಇದು ತಗೊಂಡಿರುವಂತಹ ಕಾರ್ನ ಎರಡು ಸರಿ ನಾನು ಪಾಪ್ಕಾರ್ನ್ ಮಾಡ್ಕೊತೀನಿ. ನೋಡಿ, ಇಷ್ಟು ಸ್ವಲ್ಪ ಎಣ್ಣೆನ ತಗೊಂಡಿದ್ದೀನಿ. ಇವಾಗ ಆ್ಯಕ್ಚುಲಿ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬೇಕಾಗತ್ತೆ, ಸ್ವಲ್ಪ ಖಾರದ ಪುಡಿಯನ್ನು ಸೇರಿಸ್ಬೇಕಾಗತ್ತೆ, ಸ್ವಲ್ಪ ಅರಿಶಿನವನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕೊಂಡ್ಮೇಲೆ ನಾನು ಸ್ವಲ್ಪ ಪಾಪ್ಕಾರ್ನ ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗೆ ಖಾರ ಮತ್ತೆ ಉಪ್ಪು ಮತ್ತೆ ಅರಿಶಿನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಲೋ ಫ್ಲೇಮಲ್ಲೇ ಇರಲಿ ಮಿಕ್ಸ್ ಮಾಡ್ಕೋಬೇಕಾದ್ರೆ. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಾದ್ಮೇಲೆ ನಾನು ಏನ್ ಮಾಡ್ತಾ ಇದ್ದೀನಿ, ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ.
ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಫ್ಲೇಮ್ನ ಹೈ ಮಾಡ್ಕೋಬೇಕಾಗತ್ತೆ. ಹೈ ಮಾಡಿಕೊಂಡು ಹೀಗೆ ಅನ್ಬೇಕು, ಸ್ವಲ್ಪ ಕುಕ್ಕರ್ನ ಹೀಗೆ ಮಾಡ್ಕೋತಾ ಇರಬೇಕಾಗತ್ತೆ. ಒಂದು ಟೂ ಮಿನಿಟ್ಸ್ ಆದಮೇಲೆ ಸೌಂಡ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾವು ಮಹಿಳೆಯರು ಮನೆಯಲ್ಲೇ ಟ್ರೈ ಮಾಡಿದ್ರೆ ಔಟ್ಸೈಡ್ ಫುಡ್ ಎಲ್ಲ ಆರಾಮಾಗಿ ಮನೆಯಲ್ಲೇ ಮಕ್ಳುಗಳಿಗೂ ಕೂಡ ಸ್ನ್ಯಾಕ್ಸ್ ಆಗಿ ಮಾಡಿ ಕೊಡ್ಬೋದು. ನಾವು ಸ್ವಲ್ಪ ಎಫರ್ಟ್ ಹಾಕಬೇಕಾಗತ್ತೆ. ಸೊ ಅವಾಗವಾಗ ಹೀಗೆ ಮಾಡ್ಕೊತಾ ಇರಿ. ಫ್ಲೇಮು ಹೈಯಲ್ಲೇ ಇರಲಿ. ಅದೇ ನಾವು ಮಾಲ್ ಎಲ್ಲ ಹೋದರೆ ಎಷ್ಟು ಕೊಡ್ತೀವಲ್ಲ, ಇವನ್ ಮೂವಿ ಟಿಕೆಟ್ಗಿಂತ popcorn ತಗೊಳ್ಳೋದೇ ತುಂಬ ಕಾಸ್ಟ್ಲಿ ಇರುತ್ತೆ. ಆ್ಯಂಡ್ ಇವನ್ ನಾರ್ಮಲ್ ಥಿಯೇಟ್ರಲ್ಲಾದರೂ ಅಷ್ಟೇ ಏಯ್ಟಿ ಹಂಡ್ರೆಡ್ ರುಪಿ ತೊಗೋತಾರೆ. ನೋಡಿ, ಇವಾಗ ಸೌಂಡ್ ಬರ್ತಿದೆ ಪಾಪ್ಕಾರ್ನ್ದು, ನೋಡಿ ಸಿಡಿತಾ ಇದೆ. ಹೀಗೆ ಅನ್ಕೋತಾ ಇರಿ. ಸ್ವಲ್ಪ ಮೇಲೆ ಎತ್ಬಿಟ್ಟು ಫ್ಲೇಮಿಂದ ಹೀಗೆ ಅಂತ ಇರಿ ನೋಡಿ. ಅವಾಗ ಸೀದೋಗಲ್ಲ ಕೆಳಗಡೆ, ನೀಟಾಗಿ ಎಲ್ಲ ಕಾರ್ನು popcorn ಆಗತ್ತೆ. ಸೊ ಫೈನಲಿ ಇವಾಗ ಓಪನ್ ಮಾಡೋಣ. Wow, so finally popcorn ready ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಕೇವಲ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಾವು ಪಾಪ್ಕಾರ್ನ್ನ ಮನೆಯಲ್ಲೇ ಮಾಡ್ಕೋಬಹುದು. ನಾನು ಇದನ್ನ ಒಂದು ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, popcorn ರೆಡಿ ಇದೆ.
ನೋಡಿ, ಸಖತ್ತಾಗಿದೆ ಅಂಡ್ ಕ್ರಿಸ್ಪಿಯಾಗೂ ಇದೆ, ಮೆತ್ ಮೆತ್ಕಂತೂ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಈ ರೀತಿಯಾಗಿ ಬೇಗನೆ ಮನೆಯಲ್ಲೇ ಕಾರ್ನ ಮಾಡ್ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಮಿಸ್ ಮಾಡ್ದಿರ ಕೊನೆವರೆಗೂ ನೋಡಿ. And thank you for watching friends and cheers. So ಮತ್ತೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. Bye friends, take care.